ಮಲ್ಹಾರಿಂ ಜಗತ್ತಾನಾಂ ತ್ರಿಪುರಾರಿಂ ಜಗದ್ಗುರು ಮಣಿಘ್ನಹರಣಂ ಮಾಲಸಾಕಾಂತಂ ವಂದೇಹರಂ ಸಕುಲದೈವತಂ. ಪುಣ್ಯಾತ್ಮರೇ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆಯ ಸುಖವಯ್ಯ ಅಂದಂಗ ಇವತ್ತ ನಮ್ಮ ಭಾರತ ದೇಶದ ಜನಗಳೆಲ್ಲ ಎಷ್ಟು ಪುಣ್ಯ ಮಾಡಿದೀವಿ ಅಂತಂದ್ರೆ 144ನೇ ವರ್ಷದ ಕುಂಭಮೇಳವನ್ನು ಕಣ್ಣಾರೆ ನೋಡುವಂಥ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕದ. ಅದ್ರ ಜೊತೆಗೆ ಮೊಟ್ಟ ಮೊದಲು ನನಗನ್ನಿಸ್ತದ, ಈ ಪುಣ್ಯಮಯವಾಗಿರ್ತಕ್ಕಂಥ ಭಾರತ ದೇಶದಲ್ಲಿ ಹುಟ್ಟಬೇಕಾದ್ರೆ ಪುಣ್ಯನೇ ಮಾಡಿರಬೇಕು ಅಂತ ಅನಿಸ್ತದ. 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭ, 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭ. ಈ 144 ವರ್ಷ ಇಷ್ಟು ಯಾಕೆ ಲೇಟ್ ಮಾಡಿ ಆಗ್ತದ ರೀ ಕುಂಭ ಅಂತಂದ್ರೆ, ಅದನ್ನೇ ಸ್ವಲ್ಪ ನಿಮ್ಗೆ ಹೇಳ್ಬೇಕಂತ ಲೈವ್ ಆಗಿ ಬಂದಿದ್ದೇನೆ. ನಮ್ಮಲ್ಲಿ 12 ವರ್ಷಗಳಿಗೆ ಒಂದು ಪಟ್ಟ ಅಂತ ಕರಿತೀವಿ. ಆಗ 12 ವರ್ಷಕ್ಕೆ ಒಮ್ಮೆ ಒಂದು ಪೂರ್ಣ ಕುಂಭ ಅಂತ ಆಗ್ತದೆ. ಆ 12 ವರ್ಷಗಳಿಗೆ ಆಗ್ತಕ್ಕಂಥ ಕುಂಭ ಏನದಲ್ಲ, ಇಂಥವ 12 ವರ್ಷದ ಕುಂಭ 12 ಆಗಬೇಕು. ಅಂದರೆ 12 ಇಂಟು 12, 12 ವರ್ಷ ಆಗ್ತಕ್ಕಂಥ ಕುಂಭ ಅಂಥವ 12 ಆದಾಗ 144 ವರ್ಷಕ್ಕೆ ಒಂದು ಕುಂಭ ಅಂತ ಅನಿಸ್ಕೊಳ್ತದೆ. ಅಂಥ ಕುಂಭಮೇಳದಲ್ಲಿ ಈ 140 ವರ್ಷದ ಮಹಾಕುಂಭ ಮೇಳದಲ್ಲಿ ನಾವು ನೀವು ಇದ್ದೀವಿ ಅಂತಕ್ಕಂಥದ್ದು ಒಂದು ಸೌಭಾಗ್ಯ. ನಮ್ಮ ಕಾಲಕ್ಕೆ ಇತ್ತು ಅಂತಕ್ಕಂಥದ್ದನ್ನು ಕೂಡ ಒಂದು ಸೌಭಾಗ್ಯ. ಇನ್ನು ಮುಂದೆ 144 ವರ್ಷದ ಕುಂಭ ನಾವು ಯಾವಾಗ ಕಾಣ್ತೀವಿ? ಕಾಣೋದಿಲ್ಲ.
ಇದನ್ನು ಯಾರ ನೋಡಿರೋ, ಕಿವಿಯಿಂದ ಕೇಳಿರೋ, ಕಣ್ತುಂಬ ನೋಡಿರೋ ಅವರೆಲ್ಲರೂ ಪಾವನರಾಗ್ತೀರಿ, ಪುಣ್ಯಾತ್ಮರಾಗ್ತೀರಿ. ಪುಣ್ಯಾತ್ಮರೇ, ಅಂಥ ಒಂದು ಸೌಭಾಗ್ಯವನ್ನು ಭಾರತ ಮಾತೆ ನಮ್ಮ ನಿಮ್ಮೆಲ್ಲರಿಗೂ ಕರುಣಿಸಿದ್ದಾಳೆ ತಾಯಿ. ಅಂಥ ಭಾರತ ಮಾತೆಗೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿರೋಣ ಅಂತಕ್ಕಂಥ ಮಾತನ್ನು ಹೇಳಿ, ಈ ಪ್ರಯಾಗರಾಜದಲ್ಲಿ ಎಲ್ಲರೂ ಬರ್ಬೋದು. ಒಂದು ಸ್ವಲ್ಪ ತಂಡೆ ಇರೋದ್ರಿಂದ ತಾವೆಲ್ಲರೂ ತಮ್ಮ ತಮ್ಮ ಸ್ವೆಟರ್ ಆಗಿರ್ಬೋದು, ಕುಲಾಯ್ ಅಂತ ಕರಿತೀವಿ, ಕುಲಾಯ್ ಆಗಿರ್ಬೋದು, ಸೇಫ್ಟಿಯಿಂದ ಬರ್ಬೋದು, ಭಾಳ ಭಾಳ ಒಳ್ಳೆಯದು. ಅದ್ರ ಜೊತೆಗೆ ಇಲ್ಲಿನ ವ್ಯವಸ್ಥಾಪಕರು ಕೂಡ ಈ ನಗರಿಯನ್ನು ಭಾಳ ಸುಂದರವಾಗಿ ನೋಡಿಕೊಂಡಿದ್ದಾರೆ. ಸ್ವಚ್ಛತೆ ಕಾರ್ಯಕ್ರಮದಲ್ಲಿನೂ ಕೂಡ ಅಷ್ಟು ಸ್ವಚ್ಛತಾ ಇಟ್ಟುಕೊಂಡಾರೆ. ಸೆಕ್ಯೂರಿಟಿನೂ ಕೂಡ ಅಷ್ಟೇ ಚಲೋ ಆಗ್ಯದ. ಎಲ್ಲಿನೂ ಕೂಡ ಒಂದು ಸ್ವಲ್ಪನೂ ಕೂಡ ಗಲೀಜು ಆಗಲಾರ್ದಂಗೆ ಎಲ್ಲ ಸ್ವಾಮೀಜಿಗಳಿಗೆ ಭಾಳ ಅಪರೂಪವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ನಮ್ಮ ಸಂಪ್ರದಾಯದಲ್ಲಿ ನಾಗಾ ಸಾಧುಗಳು ಅಂತ ಬರ್ತಾರೆ, ಅವರನ್ನು ಕೂಡ ನೋಡಿ ಕಣ್ತುಂಬಿಕೊಳ್ಬಹುದು. ಅದು ಒಂದು ಭಾಗ್ಯ ನಮಗೆ ದೊರಕಿತು. ಪುಣ್ಯಾತ್ಮರೇ, ಒಟ್ಟಿನೊಳಗೆ ಹೇಳಬೇಕಂತಂದ್ರೆ ನಮ್ಮ ಭಾರತ ಭೂಮಿಯಲ್ಲಿ ಹುಟ್ಟಿದ್ದೇ ಒಂದು ಒಂದು ಸೌಭಾಗ್ಯ ಅಂತ ಅನಿಸ್ತದೆ ಪುಣ್ಯಾತ್ಮರೇ. ಆ ಗಂಗಾ ಮಾತೆ, ಗಂಗಾ ಯಮುನಾ ಸರಸ್ವತಿ, ನಿನ್ನೆ ಒಂದು ವಿಡಿಯೋದೊಳಗೆ ಹೇಳಿದ್ದೆ, ಗಂಗಾ ಯಮುನಾ ಸರಸ್ವತಿ ಮೊಟ್ಟ ಮೊದಲು ಬಿದ್ದಂಥ ಅಮೃತ ಏನದಲ್ಲ ಇದು, ಇದಕ್ಕೆ ಸಂಗಮ ಅಂತ ಕರೀತಾರೆ. ದೇವದಾನವರಲ್ಲಿ ಅಮೃತ ಬಂದಾಗ ಆ ಅಮೃತ ನಮಗಂತವರು ನಮಗಂತಿವರು ಅಂತ ಅಂದಾಗ ಅದು ಕೆಳಗೆ ಬಿದ್ದಂಥ ಒಂದು ಪವಿತ್ರ ಅಮೃತ ಕಲಶ, ಆ ಕುಂಭದಲ್ಲಿ ಬಿದ್ದಂಥ ಅಮೃತವೇ ಇವತ್ತು ಈ ಪ್ರಯಾಗರಾಜದಲ್ಲಿ ಅಂಥ ಸ್ಥಾನದ ಪುಣ್ಯಾತ್ಮರೇ ಗಂಗಾ ಯಮುನಾ ಸರಸ್ವತಿ. ಗಂಗಾ ನದಿ ಕಾಣ್ತದ, ಯಮುನಾ ನದಿ ಕಾಣ್ತದ, ಎರಡೂ ಕೂಡಿ ಒಂದು ಕಡೆನೇ ಬರ್ತಾವ ಪುಣ್ಯಾತ್ಮರೇ. ಅಂಥ ತಾಯಿ ನಮ್ಮ ಭಾರತ ದೇಶದೊಳಗೆ ಮೈ ತುಂಬಿ ಹರಿತಾ ಇದ್ದಾಳಂತಂದರೆ ಆ ಪಾಪ ವಿನಾಶಿನಿ ಅಂತ ಕರೀತಾರೆ. ಆ ಪಾಪ ವಿನಾಶಿನಿ ತಾಯಿ ನಮ್ಮೆಲ್ಲರ ಪಾಪಗಳನ್ನು ದೂರ ಮಾಡಿ ನಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡುವಂತಹ ಶಕ್ತಿ ಆ ಗಂಗಾಮಯ್ಯನಲ್ಲಿ ಅದ. ತೀರ್ಥಕ್ಷೇತ್ರ, ಪಾವನ ಕ್ಷೇತ್ರ, ಅದು ಪ್ರಯಾಗ ಕ್ಷೇತ್ರ.
ಪುಣ್ಯಾತ್ಮರೇ, ತಮ್ಮೆಲ್ಲರಿಗೂ ಕೂಡ ನಾಡಿನ ಎಲ್ಲ ಜನತೆಗೆ ಆ ಜಗನ್ಮಾತೆ ಗಂಗಾಮಯ ತಮ್ಮೆಲ್ಲರಿಗೆ ಒಳ್ಳೆಯದನ್ನುಂಟು ಮಾಡಲಿ, ಸಕಲ ಸೌಭಾಗ್ಯ ಆರೋಗ್ಯವನ್ನು ಕೊಡಲಿ. ಈ ಕುಂಭಮೇಳದ ಒಂದು ಫಲ ಏನದಲ್ಲ ಎಲ್ಲರಿಗೂ ಕೂಡ ದೊರೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಶ್ರೀಮಠದಿಂದ ಹಾರೈಕೆ ಪುಣ್ಯಾತ್ಮರೇ. ಜೈ ಗಂಗಾ ಮಾತಾ, ಜೈ ಮೈಲಾರ, ಜೈ ಸಿದ್ಧಾರೂಢ.